ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಕತೆ ಇರುವೆ ಮತ್ತು ಮಿಡತೆ. ಒಂದಾನೊಂದು ಕಾಲದಲ್ಲಿ ಜುಳು ಜುಳು ಎಂದು ಹರಿಯುವ ನದಿಯ ಪಕ್ಕದ ಹುಲ್ಲುಗಾವಲಿನಲ್ಲಿ ಒಂದು ಇರುವೆ ಮತ್ತು ಮಿಡತೆ ವಾಸಿಸುತ್ತಿತ್ತು. ಅದು ಬೇಸಿಗೆಯ ಸಮಯ. ಇರುವೆ ಹೊಲದಿಂದ ಧಾನ್ಯಗಳನ್ನು ಸಂಗ್ರಹಿಸುವ ಮೂಲಕ ಕಷ್ಟಪಟ್ಟು ಶ್ರಮಿಸುತ್ತಿತ್ತು. ಇರುವೆಯು ದಿನವಿಡೀ ಮುಂಜಾನೆಯಿಂದ ಮುಸ್ಸಂಜೆಯವರೆಗೂ ಕಷ್ಟಪಟ್ಟು ತನ್ನ ಬೆನ್ನಿನ ಮೇಲೆ ಧಾನ್ಯವನ್ನು ಚೆನ್ನಾಗಿ ಶೇಖರಿಸಿ ನಂತರ ಅದು ತುಂಬ ಎಚ್ಚರಿಕೆಯಿಂದ ತನ್ನ ಗೂಡಿನೊಳಗೆ ಹಾಕುತ್ತಿತ್ತು. ನಂತರ ಇನ್ನೊಂದು ಬಾರಿ ಧಾನ್ಯವನ್ನು ಸಂಗ್ರಹಿಸಲು ಮತ್ತೆ ಹೊಲಕ್ಕೆ ಧಾವಿಸುತ್ತದೆ. ಹೀಗೆ ಅದು ಗೂಡಿಗೂ ಹೊಲಕ್ಕೂ ಮತ್ತೆ ಮತ್ತೆ ಓಡಾಡುತ್ತಿತ್ತು. ಹಾಗಾಗಿ ಇಡೀ ದಿನ ಕೆಲಸವನ್ನು ಹಠ ಬಿಡದೆ ಮಾಡುತ್ತಿತ್ತು. ಮತ್ತೊಂದೆಡೆ ಹುಲ್ಲುಗಾವಲಿನಲ್ಲಿ ಒಂದು ಮಿಡತೆಯೂ ಇತ್ತು. ಅದು ತನ್ನ ಸಮಯವನ್ನು ಹಾಡುತ್ತಾ ಮತ್ತು ಕುಣಿತದ ಮೋಜಿನಲ್ಲಿ ಕಳೆಯುತ್ತಿತ್ತು. ಧಾನ್ಯಗಳನ್ನು ಸಂಗ್ರಹಿಸಲು ಇಡೀ ದಿನ ಕಷ್ಟಪಟ್ಟು ದುಡಿಯುತ್ತಿದ್ದಕ್ಕಾಗಿ ಅದು ಆಗಾಗ ಇರುವೆಯನ್ನು ಹೀಯಾಳಿಸುತ್ತಿತ್ತು. ಪ್ರಸ್ತುತ ಸಮಯದಲ್ಲಿ ಹಾಡಲು, ಕುಣಿಯಲು ಮತ್ತು ಉಲ್ಲಾಸದಲ್ಲಿ ಪಾಲ್ಗೊಳ್ಳಲು ಅದು ಇರುವೆಯನ್ನು ಆಗಾಗ ಕರೆಯುತ್ತಿತ್ತು. ಆದರೆ ಇರುವೆ ಮಿಡತೆಯನ್ನು ನಿರ್ಲಕ್ಷಿಸಿ ತನ್ನ ಕೆಲಸವನ್ನು ಮುಂದುವರೆಸುತ್ತಿತ್ತು. ಇದು ಮಿಡತೆಯನ್ನು ಇನ್ನಷ್ಟು ಜೋರಾಗಿ ನಗುವಂತೆ ಮಾಡುತ್ತದೆ. ಬೇಸಿಗೆಯಲ್ಲಿ ತಮ್ಮನ್ನು ತಾವು ಉಳಿಸಿಕೊಳ್ಳಲು ಸಾಕಷ್ಟು ಆಹಾರವಿದೆ ಎಂದು ಹೇಳುವ ಇರುವೆಯನ್ನು ಮಿಡತೆ ಅಪಹಾಸ್ಯ ಮಾಡುತ್ತದೆ. ಇದನ್ನು ಕೇಳಿ ಇರುವೆಯು ತಾನು ಚಳಿ ಚಳಿಗಾಲಕ್ಕಾಗಿ ಆಹಾರವನ್ನು ಉಳಿಸುತ್ತಿದ್ದೇನೆ ಎಂದು ಹೇಳಿತು. ಇದೇ ರೀತಿ ಮಿಡತೆಯನ್ನು ಅನುಸರಿಸಲು ಶಿಫಾರಸು ಮಾಡಿತು. ಆದರೆ ಮಿಡತೆ ಇರುವೆಯ ಮಾತಿಗೆ ಕಿವಿಗೊಡದೆ ಹಾಡುತ್ತಾ ಕುಣಿಯುವುದನ್ನು ಮುಂದುವರೆಸಿತು. ದಿನ ಕಳೆದಂತೆ ಕಾಲ ಕಳೆಯಿತು. ಬೇಸಿಗೆಯಿಂದ ವಸಂತಕಾಲ, ವಸಂತಕಾಲದಿಂದ ಚಳಿಗಾಲ ಶುರುವಾಗಿತ್ತು. ಹಿಮಪಾತದಿಂದಾಗಿ ತುಂಬ ಚಳಿ ಆಗುತ್ತಿತ್ತು ಮತ್ತು ಸೂರ್ಯನು ಕೇವಲ ಗೋಚರಿಸುತ್ತಿದ್ದಾನೆ ಮತ್ತು ಇಡೀ ರಾತ್ರಿ ದೀರ್ಘ ಕತ್ತಲೆಯಾಗುವುದು. ಚಳಿಯಿಂದಾಗಿ ಮಿಡತೆ ಹಾಡು ಮತ್ತು ಕುಣಿತದ ಆಸಕ್ತಿಯನ್ನು ಕಳೆದುಕೊಂಡಿತು. ಚಳಿ ಮತ್ತು ಹಸಿವಿನಿಂದ ಒದ್ದಾಡುತ್ತಿತ್ತು. ಬೀಳುತ್ತಿದ್ದ ಹಿಮದಿಂದ ಆಶ್ರಯ ಪಡೆಯಲು ಯಾವುದೇ ಸ್ಥಳವಿರಲಿಲ್ಲ. ಈ ಕಠಿಣ ಪರಿಸ್ಥಿತಿಯಿಂದ ತನ್ನನ್ನು ಹೇಗೆ ರಕ್ಷಿಸಿಕೊಳ್ಳುವುದು ಎಂದು ಮಿಡತೆ ಯೋಚಿಸುತ್ತಿದೆ. ಇದ್ದಕ್ಕಿದ್ದಂತೆ ಮಿಡತೆ ಇರುವೆಯನ್ನು ನೆನಪಿಸಿಕೊಂಡಿತು.
ಮಿಡತೆ ಇರುವೆ ಇರುವ ಸ್ಥಳಕ್ಕೆ ಹೋಗಿ ಆಹಾರ ಮತ್ತು ಆಶ್ರಯದ ಸಹಾಯಕ್ಕಾಗಿ ಇರುವೆಯ ಬಾಗಿಲನ್ನು ತಟ್ಟಿತು. ಇರುವೆ ಬಾಗಿಲು ತೆರೆದಾಗ ಮಿಡತೆ ಸ್ವಲ್ಪ ಆಹಾರ ಮತ್ತು ವಸತಿಯ ಬಯಸುತ್ತಿದ್ದೇನೆ ಎಂದು ಇದರ ಪ್ರತಿಯಾಗಿ ಇರುವೆಗೆ ಒಂದು ಹಾಡು ಹಾಡಲು ಮುಂದಾಯಿತು. ಅದಕ್ಕೆ ಇರುವೆಯು ತಾನು ಚಳಿಗಾಲದಲ್ಲಿ ಸಾಕಷ್ಟು ಆಹಾರವನ್ನು ಉಳಿಸಲು ಬೇಸಿಗೆಯಲ್ಲಿ ಕಷ್ಟಪಟ್ಟು ಶ್ರಮಿಸಿದ್ದೆ ಎಂದು ಉತ್ತರಿಸಿತು. ಈಗ ಬೇರೆ ಎಲ್ಲಿಯಾದರೂ ಆಹಾರ ಮತ್ತು ಆಶ್ರಯವನ್ನು ಸಂಪಾದಿಸಲು ಇರುವೆ ಮಿಡತೆಗೆ ನಿಧಾನವಾಗಿ ಅರ್ಥ ಮಾಡಿಸಿತು. ಬೇಸಿಗೆಯಲ್ಲಿ ಹಾಡುತ್ತಾ ಕುಣಿದು ಕುಪ್ಪಳಿಸುತ್ತಾ ತನ್ನ ಸಮಯವನ್ನು ಹಾಳು ಮಾಡುವ ಬದಲು ಚಳಿಗಾಲಕ್ಕೆ ಬೇಕಾಗುವಷ್ಟು ಆಹಾರವನ್ನು ಉಳಿಸಬೇಕಾಗಿತ್ತು ಎಂದು ಮಿಡತೆ ಅಂದು ಅರಿತುಕೊಂಡಿತು. ಇರುವೆ ಮತ್ತು ಮಿಡತೆಯ ಪೂರ್ಣ ಕಥೆಯು ನಮಗೆ ಕಲಿಸುವುದು ಏನೆಂದರೆ, ಇರುವ ಅವಕಾಶವನ್ನು ಉಪಯುಕ್ತವಾಗಿ ಉಪಯೋಗಿಸಿಕೊಂಡು ಬದುಕಬೇಕು. ಇಲ್ಲದಿದ್ದರೆ ಮುಂದೊಂದು ದಿನ ಕಳೆದುಕೊಂಡರ ಬಗ್ಗೆ ಚಿಂತಿಸಬೇಕಾಗಿದೆ. ನಾವು ಭವಿಷ್ಯಕ್ಕಾಗಿ ಯೋಜಿಸಬೇಕಾಗಿದೆ ಮತ್ತು ಅದಕ್ಕಾಗಿ ನಾವು ನಾಳೆಯ ಲಾಭವನ್ನು ಪಡೆಯಲು ಇಂದೇ ಕೆಲಸ ಮಾಡಲು ಪ್ರಾರಂಭಿಸಬೇಕು. ಈ ಕಥೆಯಲ್ಲಿ ಮಿಡತೆ ಚಳಿಗಾಲವನ್ನು ಹೇಗೆ ಉಳಿಸಿಕೊಳ್ಳಬೇಕು ಎಂದು ಯೋಚಿಸದೆ ತನ್ನ ಸಮಯವನ್ನು ವ್ಯರ್ಥ ಮಾಡುತ್ತಲೇ ಇರುತ್ತದೆ. ಮತ್ತೊಂದೆಡೆ ಇರುವೆ ಚಳಿಗಾಲದಲ್ಲಿ ಆಶ್ರಯ ಪಡೆಯಲು ಮತ್ತು ಸಾಕಷ್ಟು ಆಹಾರವನ್ನು ಸಂಗ್ರಹಿಸಲು ಬೇಸಿಗೆಯಲ್ಲಿ ಶ್ರಮಿಸುತ್ತದೆ. ಆದರೆ ಮಿಡತೆ ಕಟುವಾದ ವಾಸ್ತವವನ್ನು ಎದುರಿಸುತ್ತದೆ. ಇದರಿಂದ ಕಠಿಣ ರೀತಿಯಲ್ಲಿ ಪಾಠವನ್ನು ಕಲಿಯುತ್ತದೆ. ಸ್ನೇಹಿತರೆ, ಈ ಕತೆ ಇಲ್ಲಿಗೆ ಮುಗಿಯುತ್ತದೆ. ಈ ಕತೆ ಹೇಗನ್ನಿಸ್ತು ಅಂತ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಂದಿಗೆ ನಿಮ್ಮನ್ನು ಮತ್ತೆ ಭೇಟಿಯಾಗುತ್ತೇನೆ. ನಮಸ್ಕಾರ.